Rivers have been the lifelines of this nation.
ನದಿಗಳು ಒಂದು ರೀತಿಯಲ್ಲಿ ಈ ದೇಶದ ಮತ್ತು ಎಲ್ಲಾ ದೇಶಗಳ ಜೀವನಾಡಿಗಳಾಗಿವೆ. ನಮ್ಮ ನಾಗರಿಕತೆ ಮತ್ತು ಸಂಸ್ಕೃತಿಯು ನದಿ ದಡದಲ್ಲಿಯೇ ರೂಪುಗೊಂಡಿದೆ. ಇಂದು ಭಾರತದ ನದಿಗಳೆಲ್ಲ ನಶಿಸಿ ಹೋಗುವ ಸ್ಥಿತಿಗೆ ಇಳಿದು ಹೋಗಿವೆ. ಅಂದರೆ ಮುಂದಿನ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಬಹಳಷ್ಟು ನದಿಗಳು ನಿರಂತರ ಹರಿಯದೆ ಕೇವಲ ಮಳೆಗಾಲದ ನದಿಗಳಾಗಲಿವೆ. ವಿಮಾನದಲ್ಲಿ ಭಾರತದ ಮೇಲೆ ಹಾರಿ ಹೋದರೆ ಇಡೀ ದೇಶವು ಕಂದು ಬಣ್ಣಕ್ಕೆ ತಿರುಗಿ ಬಂಜರಾದಂತೆ ಕಾಣುತ್ತದೆ.
Last four to five years, the river has been almost drying up.
Bima ನದಿ ಸಂಪೂರ್ಣ ಬತ್ತಿ ಹೋಗಿದೆ.
പ്രധാനപ്പെട്ട നദികളിലെല്ലാം വറ്റി തുടങ്ങിയിരിക്കുന്നു.
ನಾಲ್ಕು ತಿಂಗಳ ಕಾಲ ಕೃಷ್ಣಾ ನದಿಯ ನೀರು ಸಮುದ್ರವನ್ನು ತಲುಪುವುದಿಲ್ಲ. ಕಾವೇರಿ ಎರಡು ಮೂರು ತಿಂಗಳು ಸಮುದ್ರ ಸೇರುವುದಿಲ್ಲ.
அறுபது வருஷம் ஆகுதுங்க எனக்கு. ஒரு நாளையில் இப்படி காஞ்சி போனது இல்லைங்க. தண்ணியெல்லாம் நிறைய வரும். இவ்வளோ நாளைக்கு முற்பாடு இப்போ தானுங்க இப்படி காஞ்சி போச்சு.
ನಾವೀಗ ಏನು ಮಾಡಬೇಕು? ಬಹಳ ಸರಳ. ದೊಡ್ಡ ನದಿಗಳ ಎರಡೂ ದಂಡೆಗಳ ಉದ್ದಕ್ಕೂ ಒಂದು ಕಿಲೋಮೀಟರ್ ಅಗಲಕ್ಕೆ ಮರಗಳನ್ನು ನೆಡಬೇಕು. ಸರ್ಕಾರಿ ಜಮೀನಿನಲ್ಲಿ ಕಾಡು, ಖಾಸಗಿ ಜಮೀನಿನಲ್ಲಿ ಹಣ್ಣಿನ ಮರಗಳು. ಇದಾಗಬೇಕಾದರೆ ಬೆಳೆಗಾರರಿಗೆ ಸಹಾಯಧನ ನೀಡಬೇಕು. ಇದಕ್ಕಾಗಿ ಸರ್ಕಾರ ಕಾರ್ಯತತ್ಪರವಾಗಬೇಕು, ಕಾನೂನು ನಿಯಮ ತರಬೇಕು. ರೈತರ ಜಮೀನಿನಲ್ಲಿ ಅಲ್ಪಾವಧಿ ಬೆಳೆಗಳ ಬದಲು ಮರ ಆಧಾರಿತ ಬೆಳೆಗಳಾದ ಹಣ್ಣು, ತೆಂಗು, ನುಗ್ಗೆ ಇತ್ಯಾದಿಗಳು ಅಥವಾ ಔಷಧೀಯ ಗಿಡಮೂಲಿಕೆಗಳನ್ನು ಬೆಳೆಸುವುದರಿಂದ ನಾವು ರೈತರ ಆದಾಯವನ್ನು ಕೇವಲ ನಾಲ್ಕರಿಂದ ಆರು ವರ್ಷಗಳಲ್ಲಿ ಬಹಳ ಸುಲಭವಾಗಿ ಮೂರರಿಂದ ಎಂಟು ಬಾರಿ ಹೆಚ್ಚಿಸಬಹುದು. ಸೆಪ್ಟೆಂಬರ್ ತಿಂಗಳಲ್ಲಿ ನದಿಗಳಿಗಾಗಿ ಒಕ್ಕೂಟವನ್ನು ಏರ್ಪಡಿಸಲಿದ್ದೇವೆ. ಅಂದ್ರೆ ನಾನೇ ಖುದ್ದಾಗಿ ಚಾಲಕನಾಗಿ ಹದಿನಾರು ರಾಜ್ಯಗಳ ಜನತೆಯನ್ನು ಉದ್ದೇಶಿಸಲಿದ್ದೇನೆ. ನದಿಗಳ ದುಸ್ಥಿತಿಯ ಬಗ್ಗೆ ಜನರಲ್ಲಿ ಜಾಗೃತಿ ತರಲು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ನನ್ನ ಕರೆಗೆ ಸ್ಪಂದಿಸಿದ ಮೊದಲ ರಾಜ್ಯ ಮಧ್ಯಪ್ರದೇಶ.
मैं सदगुरु जी के पास बैठा था, उनसे चर्चा हो रही थी, तो उनने भी मुझे कहा कि शिवराज, नर्मदा जी बचानी चाहिए और उसके लिए पेड़ लगाने का अभियान प्रारंभ होना चाहिए।
ಸಾವಿರಾರು ವರ್ಷಗಳವರೆಗೆ ಈ ನದಿಗಳು ನಮ್ಮನ್ನು ತಬ್ಬಿ ಸಲಹಿವೆ. ಈಗ ನಾವು ನದಿಗಳನ್ನು ತಬ್ಬಿ ಪೋಷಿಸುವ ಸಮಯ ಬಂದಿದೆ. ಏಕೆಂದರೆ ನಮ್ಮ ದೇಶದ ಅಭಿವೃದ್ಧಿ ಇಲ್ಲಿನ ಮಹಾನದಿಗಳನ್ನು ಅವಲಂಬಿಸಿದೆ. ನಮ್ಮ ದೇಶದ ಜನಸಂಖ್ಯೆ ಒಂದು ಪಾಯಿಂಟ್ ಮೂರು ಬಿಲಿಯನ್. ಇಂತಹ ಸಂದರ್ಭ ಯೋಚಿಸಿ, ಒಂದು ಪಾಯಿಂಟ್ ಮೂರು ಬಿಲಿಯನ್ ಜನರಿಗೆ ನೀರು ಸಿಗುತ್ತಿಲ್ಲವೆಂದರೆ ಅವರಲ್ಲಿ ಮೂಡುವ ಅಶಾಂತಿ, ಕಚ್ಚಾಟ. ನದಿಗಳು ಹರಿಯುವುದು ನಿಂತರೆ ಭಾರತದ ಬಹಳಷ್ಟು ನೆಲ ಸುಡುಗಾಡಾಗಿ ನಿಲ್ಲುತ್ತದೆ. ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ನಾವು ತುರ್ತು ಸಕ್ರಮ ಕೈಗೊಳ್ಳದಿದ್ದರೆ ಸನ್ನಿವೇಶ ಕೈಮೀರುವುದು. ಈ ಆಂದೋಲನದಲ್ಲಿ ನಿಮ್ಮ ಕೈಲಾದಷ್ಟು ನಿಮಗೆ ತೋರಿದ ರೀತಿಯಲ್ಲಿ ಭಾಗವಹಿಸಬೇಕೆಂದು ನನ್ನ ಸವಿನಯ ಪ್ರಾರ್ಥನೆ. ಯಾರ್ಯಾರು ನೀರು ಕುಡಿಯುವರೋ ಅವರೆಲ್ಲ ಇದರಲ್ಲಿ ಭಾಗವಹಿಸಬೇಕೆಂಬುದು ನನ್ನ ಬೇಡಿಕೆ. ನಾವು ನಮ್ಮ ಮಕ್ಕಳಿಗೆ ಕೊಡಬಹುದಾದ ಬಹುಮೂಲ್ಯ ಕೊಡುಗೆ ಎಂದರೆ ತುಂಬಿ ಹರಿಯುವ ನದಿಗಳು, ಸಮೃದ್ಧ ನೆಲ.
ಇದೊಂದು ಪ್ರತಿಭಟನೆಯಲ್ಲ ಅಥವಾ ಚಳವಳಿಯೂ ಅಲ್ಲ. ಇದು ನಮ್ಮ ನದಿಗಳು ಬರಿದಾಗುತ್ತಿವೆ ಎಂದು ಜನರಲ್ಲಿ ಅರಿವು ಮೂಡಿಸುವ ಒಂದು ಆಂದೋಲನ. ನೀರು ಕುಡಿಯುವವರೆಲ್ಲರೂ ನದಿಗಳ ರಕ್ಷಣೆಗಾಗಿ ಕೈಜೋಡಿಸಬೇಕು.